ನಮಸ್ಕಾರ ವೀಕ್ಷಕರೇ, ನಿಮಗೆ ಮತ್ತೊಮ್ಮೆ ಪುಷ್ಪಾ ಕಿಚನ್ಗೆ ಸ್ವಾಗತ. ಇವತ್ತು ನಾ ಮಾಡ್ತಾ ಇರೋದು ಪುಂಡಿ ಸೊಪ್ಪಿನ ಪಲ್ಯ. ನಮ್ಮ ಜನದಾಗ ಅಂದರೆ ಬ್ರಾಹ್ಮಿಣ್ಸ್ದಾಗ ಯಾವ ಥರ ಮಾಡ್ತಾರೆ ಅದನ್ನು ತೋರಿಸ್ತಾ ಇರೋದು. ಪುಂಡಿ ಸೊಪ್ಪು ಒಂದು ನಾಲ್ಕು ಕಟ್ಟಷ್ಟು ತೊಗೊಂಡೇನಿ. ಅದನ್ನೆಲ್ಲ ಮೇಲೆ ಅದಕ್ಕೆ ಕ ಶೇಂಗಾ ತೊಗೊಂಡೇನಿ. ಆಮೇಲೆ ಇದು ಹುಳಿ ಇರೋದಕ್ಕೆ ನಾನು ಬೆಲ್ಲ ಹಾಕ್ತಾಯಿದ್ದೇನೆ. ಆಮೇಲೆ ಅದಕ್ಕೆ ಇದನ್ನು ಮಸಾಲೆ, ಜೀರಿಗೆ, ಕಲ್ಲುಪ್ಪು. ಕಲ್ಲುಪ್ಪು ಇವಾಗ ನೀವು ರುಚಿಗೆ ತಕ್ಕಷ್ಟು ಹಾಕ್ಕೊಂಡು ಬಿಟ್ಟರೆ ಒಳ್ಳೆಯದು. ಜೀರಿಗೆ, ಆಮೇಲೆ ಹಸಿಮೆಣ್ಸಿನ್ಕಾಯಿ, ಇದಿಷ್ಟೇ ರುಬ್ಕೋಬೇಕು. ಕೋ ಕರಿಬೇವು, ಕೊತ್ತಂಬರಿ ಇದಕ್ಕೆ ಹಾಕ್ಕೋತೇನೆ. ಇವಾಗ ನಾ ಫಸ್ಟಿಗೆ ನೀರು ಕುದಿಲಿಕ್ಕೆ ಇಟ್ಟಿದ್ದೆ ನೋಡಿ. ಅದಕ್ಕೆ ಇದನ್ನು ಸ್ವಲ್ಪ ಜಾಸ್ತಿನೇ ನೀರು ಇಟ್ಕೋಬೇಕು, ಅಂದರೆ ಇದು ಹುಳಿ ಅಂಶ ಇದರಲ್ಲೇ ಇದನ್ನು. ಆಮೇಲೆ ಇದನ್ನು ನೀರು ಬಸಿಬೇಕು. ಇದರ ಜೊತೆ ಬೇಯಲಿಕ್ಕೆ ನಾನು ಕಡಲೆ ಬೀಜ ಹಾಕ್ಕೊಂಡು ಬಿಡ್ತಾ ಇದ್ದೇನೆ. ನೀವು ಬೇಕಾದರೆ ಒಂದು ಎರಡು ಹಸಿ ಮೆಣಸಿನ್ಕಾಯಿ, ಅಂದರೆ ಖಾರ ನಿಮಗೆ ಜಾಸ್ತಿ ಬೇಕಂತಂದರೆ ಹಸಿ ಮೆಣಸಿನ್ಕಾಯಿ ಹಾಕೋಬೇಕು. ಇದು ಒಂದು ಎರಡು ಎರಡು ಸೊಪ್ಪು ಬೇ ಎರಡರಿಂದ ಮೂರು ಬಂದರೆ ವಿಸಲ್ ಸಾಕು. ಇವಾಗ ಇದು ಮಸಾಲೆಗೆ ನಾನು ಕರಿಬೇವು ಕೊತ್ತಂಬರಿ ಹಾಕೋತಾ ಇದ್ದೀನಿ ತಡ್ರಿ. ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಕರಿಬೇವು ಇಷ್ಟು ಹಾಕ್ಕೊಂಡು ಇದನ್ನು ರುಬ್ಕೋಬೇಕು. ಇದಕ್ಕೆ ಫಸ್ಟು ಇದು ಏನು ಬಿಸಿನೀರು ಮಾಡಿಟ್ಕೊಂಡೇನಿ. ನೀವು ಫಸ್ಟಿಗೆ ಬಿಸಿನೀರು ಈ ಥರ ಇದನ್ನು ಮಾಡಿಟ್ಕೋರಿ. ಅದೇ ಎಲ್ಲ ಬಸ್ದು ಬಿಟ್ಟು ಪುಂಡಿ ಸೊಪ್ಪು ಅದು ನೀರೇನು ಎಲ್ಲ ಬಸಿತೇವಲ್ಲ, ಆಮೇಲೆ ಮತ್ತೊಮ್ಮೆ ಒಂದು ಕಡೆ ಬಿಸಿನೀರು ಇಟ್ಕೋರಿ. ಅದು ಸ್ವಲ್ಪ ಹೆಚ್ಚಿಗಿದ್ರೂ ನಡೆಯುತ್ತೆ. ಅದು ಸ್ವಲ್ಪ ಹಾಕಿಬಿಟ್ಟು ಅದಕ್ಕೆ ಇದು ಚಿರೋಟಿ ರವೆ, ನೀವು ಬೇಕಾದ್ರೆ ಜೋಳದ ನುಚ್ಚಿ ಮಾಡ್ಕೊಂಡಿದ್ರೆ ಅದನ್ನು ಹಾಕ್ಕೋಬೋದು ಇದಕ್ಕೆ. ಇದು ನೀರು ಇದನ್ನು ಹಾಕಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಇದು ಒಂದು ಸ್ವಲ್ಪ ಏನು ನಾ ಮಸಾಲೆ ರುಬ್ಬಿಟ್ಕೊಂಡಿದ್ದೆಲ್ಲ, ಕರಿಬೇವು, ಕೊತ್ತಂಬರಿ, ಹ ಜೀರಿಗೆ, ಹಸಿಮೆಣ್ಸಿನ್ಕಾಯಿ, ಕಲ್ಲುಪ್ಪು ಇಷ್ಟೇ. ನೀವು ಬೇಕಾದರೆ ಬೆಳ್ಳುಳ್ಳಿ ಮಿಕ್ಸ್ ಮಾಡ್ಕೋಬೋದು.
ಇದು ಚೆನ್ನಾಗಿ ಮಸಾಲೆ ಹಾಕೇನಲ್ಲ, ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಆಮ್ ಅರ್ಧ ಬಟ್ಲ ಅಷ್ಟು ಎಣ್ಣೆ ತೊಗೊಂಡೇನಿ. ಇದಕ್ಕೆ ಎಣ್ಣೆ ಹೆಂಗೆ ಹಾಕ್ತೀರಾ ಹಾಗೆ ಇದರ ಫ್ಲೇವರ್ ಬಿಟ್ಕೋತದೆ. ಇದನ್ನೆಲ್ಲ ಈ ಥರ ಮಿಕ್ಸ್ ಮಾಡಬೇಕು. ಎಣ್ಣೆ, ಮಸಾಲೆ ಮತ್ತು ಚಿರೋಟಿ ರವೆ. ಚಿರೋಟಿ ರವೆ ನೀವು ಬೇಕಂದರೆ ಲಾಸ್ಟಿಗೂ ಹಾಕ್ಕೊಂಡು ಕುದಿಸ್ಬೋದು. ನಾ ಫಸ್ಟಿಗೆ ಹಾಕಿದ್ದೆ. ಇದಕ್ಕೆ ನಾನು ಇವಾಗ ಬೆಲ್ಲ ಹಾಕ್ತಾಯಿದ್ದೇನೆ, ಯಾಕಂದರೆ ಒಂದು ಸ್ವಲ್ಪ ಹುಳಿನೂ ಇರುತ್ತೆ. ಆಮೇಲೆ ನಾನು ಬೆಳ್ಳುಳ್ಳಿ ಏನು ಹಾಕ್ಕೊಂಡಿಲ್ಲಲ್ಲ, ಇದಕ್ಕೆ ಇದು ಸ್ವಲ್ಪ ಟೇಸ್ಟಿಗೆ ಅಂತಂದು ಬೆಲ್ಲ ಹಾಕ್ಕೊಂಡೆ. ನೋಡಿ, ಕುದೀತಾ ಇದೆ. ಇಷ್ಟೇ ಇದು. ಕುದ್ದ ನಂತರ ಇದನ್ನು ಆಫ್ ಮಾಡಿಬಿಡಬೇಕು. ಇದಕ್ಕೆ ನೀವು ಜೋಳದ ಭಕ್ರಿ ಅಂದರೆ ರೊಟ್ಟಿ ಅಂತ ಕರಿತೀರಲ್ಲ ಅದು, ನಾನು ಅದನ್ನು ಮಾಡಿಲ್ಲ, ಇವತ್ತು ಚಪಾತಿ ಮಾಡೇನಿ. ಚಪಾತಿಗೆ ಇದನ್ನು ಪುಂಡಿ ಸೊಪ್ಪಿನ ಪಲ್ಯ ಮಾಡೇನಿ. ಇದಕ್ಕೆ ಇದಕ್ಕೆ ನೀವು ಭಕ್ರಿ ಮಾ ಇದರ ಕಾಂಬಿನೇಷನ್ ಭಕ್ರಿ ತುಂಬ ಚೆನ್ನಾಗಿರುತ್ತೆ. ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮನೇಲಿ ಎಲ್ಲರೂ ಇಷ್ಟಪಡ್ತಾರೆ. Thank you.